ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಉಪಮುಖ್ಯಮಂತ್ರಿಗಳಾದಂತ ಶ್ರೀ ಡಿ ಕೆ ಶಿವಕುಮಾರ್ ಅವರ ಆಹಾರ ಸಚಿವರಾದಂತ ಮುನಿಯಪ್ಪ ಅವರ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದಂತ டாக்டர் எஸ் சி மகேவப்பீ கிருஷ்ண பைரேகௌட அவர கன்னட மற்றும் சி இலந்து வர்க்க விபாக சச்சி ஸ்ரீ சிவராஜ் தங்கடி ಭಾಗದ ಶಾಸಕರು ಈ ಸಮಾರಂಭದ ಅಧ್ಯಕ್ಷರು ಶ್ರೀ ಮುನಿರತ್ನ ಅವ್ರ ಯಾಕೆ ಚಪ್ಪಳೆ ತಡ್ತಾ ಇದೀರಿ ಸುಮ್ನೆ ರಾಕಾಗಲ್ವಾ ಈ ಕ್ಷೇತ್ರದ ಶಾಸಕ ಅಂತ ಗೊತ್ತು ಸುಮ್ನೆ शासिकरादंत श्री एसटी सोमशेखरवरे ಇನ್ನೊಬ್ಬರು ಶಾಸಕರಾದಂತ ಶ್ರೀ ಹರೀಶ್ ಅವರ ಶಾಸಕರಾದಂತ ಎಸಿ ಶ್ರೀನಿವಾಸ್ ಅವರ mağಡಿ ಶಾಸಕರಾದಂತ ಶ್ರೀ ಬಾಲಕೃಷ್ಣ ಅವರ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ರಾಜ್ಯ ಅಧ್ಯಕ್ಷರಾದಂತ ಶ್ರೀ ಎಚ್ ಎಂ ರೇವಣ್ಣ ಅವರ ಮೇಲ್ಮನೆಯ ಸದಸ್ಯರುಗಳಾದಂತ ಶ್ರೀ ನಾಗರಾಜ್ ಯಾದವ್ ನೊಬ್ಬರು ಮೇಲ್ಮನೆಯ ಸದಸ್ಯರಾದಂಥ ಶ್ರೀ ಪುಟ್ಟಣ್ಣ ಅವರ ಒಕೀಲರ ಸಂಘದ ಅಧ್ಯಕ್ಷರಾದಂಥ ಶ್ರೀ ಕೆಂಚಪ್ಪ ಗೌಡ ಅವರ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಓಹ್ ಇನ್ನು ಹೆಸ್ರೇ ಮರ್ತು ಹೋಗೋದಿಲ್ಲಯ जी संसद राजन्ता आगो आत्मीर राजन्ता श्री डीके सुरेश ओरे ए आइटा आइटा ए साख बिड़रपा ್ರೆ ಎಲ್ಲ ಅಧಿಕಾರಿ ಸ್ನೇಹಿತರೆ ಇತರ ಎಲ್ಲ ಆಹ್ವಾನಿತ ಗಣ್ಯರೇ ಇಲ್ಲಿ ನೆರೆದಿರ್ತಕ್ಕಂತ ಆತ್ಮೀಯ ಅಣ್ಣ ತಮ್ಮಂದಿರ ಅಕ್ಕ ತಂಗಿಯರ ಮಾಧ್ಯಮದ ಸ್ನೇಹಿತರೆ ಇವತ್ತು ಸರ್ಕಾರದ ವತಿಯಿಂದ ನಾಡಪ್ರಭು ಶ್ರೀ ಕೆಂಪೇಗೌಡರ ಜಯಂತೋತ್ಸವವನ್ನು ಆಚರಣೆ ಮಾಡ್ತಾ ಇದೆ ನಾನು ಈ ನಾಡಿನ ಎಲ್ಲ ಕನ್ನಡಿಗರಿಗೆ ಶ್ರೀ ಕೆಂಪೇಗೌಡರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ ೂರ ಹದಿನಾರನೇ ಜಯಂತಿ ಕೆಂಪೇಗೌಡರು ಐನೂರು ವರ್ಷಗಳ ಹಿಂದೆ ಬೆಂಗಳೂರನ್ನ ನಿರ್ಮಾಣ ಮಾಡಿದ್ರು ಅದನ್ನ ಬೆಂಗಳೂರನ್ನ ಆಡಳಿತ ಬೆಂಗಳೂರಿನಲ್ಲಿ ಆಡಳಿತವನ್ನು ನಡೆಸಿದ್ರು ಅವರ ಜಯಂತ್ಯೋತ್ಸವ ಸರ್ಕಾರ ಆಚರಣೆ ಮಾಡ್ತಾ ಇದೆ ಈ ಜಯಂತ್ಯೋತ್ಸವ ಎರಡ್ ಸಾವಿರದ ಹದಿನೇಳರಿಂದ ಪ್ರಾರಂಭ ಆಯ್ತು ನಿರ್ಮಲಾನಂದ ಸ್ವಾಮೀಜಿ ಅವರು ಇಲ್ಲಿ ನಾನು ಸ್ವಾಮೀಜಿ ಅವ್ರಿಗೆ ಹೇಳಿದೆ ಕೆಂಪೇಗೌಡ ಜಯಂತಿ ಉತ್ಸವ ಆಚರಣೆ ಮಾಡೋಣ ಸ್ವಲ್ಪ ಅವರ ಜನ್ಮದಿನ ದಲ್ಲಿ ವಿವಾದ ಇದೆ ನೀವು ಹೇಳಿ ಅಂತ ಹೇಳಿದೆ ಆಗ ನಿರ್ಮಲಾನಂದ ಸ್ವಾಮೀಜಿಯವರು ಈ ದಿನವನ್ನ ನಿಗದಿ ಮಾಡಿದ್ರು ಇಪ್ಪತ್ತೇಳು ಜೂನ್ ದಿನವನ್ನ ನಿಗದಿ ಮಾಡಿದ್ರು ಅದು ಮೇಲೆ ನಾವು ಕೆಂಪೇಗೌಡರ ದಿನವನ್ನ ಜಯಂತ್ಯೋತ್ಸವವನ್ನು ಆಚರಣೆ ಮಾಡತಕ್ಕಂತ ಕೆಲಸವನ್ನ ಪ್ರಾರಂಭ ಮಾಡಿದ್ರು ಅಲ್ಲಿವರೆಗೆ ಕೆಂಪೇಗೌಡರ ಜಯಂತ್ಯೋತ್ಸವ ಆಚರಣೆ ಆಗ್ತಾ ಇಲ್ಲ ಅದಾದ್ಮೇಲೆ ಕೆಂಪ ನಿರ್ಮಾನಂದ ಸ್ವಾಮೀಜಿ ಅವರು ಅವರ ಒಂದು ಕೂಡ ಮಾಡೋಣ ಅಂತ ಹೇಳುದು ಈಗ ಅವ್ರ ಹೆಸರಿನಲ್ಲಿ ಒಂದು ಪ್ರಾಧಿಕಾರನು ಕೂಡ ಮಾಡಿದ್ದೀವಿ ಕೆಂಪೇಗೌಡ ಪ್ರಾಧಿಕಾರ ಅಂತ ಹೇಳುದು ಅಭಿವೃದ್ಧಿನೇ ಮತ್ತೆ ಮಾಡೋದೇ ಅಲ್ಲ ಹೆಸರು ಹಂಗೆ ಓಕೆ ಯು ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರ ಮೊದಲನೇ ಬಾರಿಗೆ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ ಸಮಾಧಿನೂ ಕೂಡ ಅಭಿವೃದ್ಧಿ ಮಾಡತಕ್ಕಂತ ಕೆಲಸವನ್ನು ಮಾಡ್ತಾ ಮಾಗಡಿನಲ್ಲಿ ಕೆಂಪಾಪುರ ಇವತ್ತು ಬೆಂಗಳೂರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನ ಪಡೆದಿದ್ರೆ ಅದಕ್ಕೆ ಕೆಂಪೇಗೌಡರು ಕಾರಣ ಅಂತಕ್ಕಂಥದನ್ನ ಮರಿಲಿಕ್ಕೆ ಸಾಧ್ಯ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಪಡೆದು ಇಡೀ ಭಾರತ ದೇಶದಲ್ಲಿ ಇಡೀ ಏಷ್ಯಾ ದೇಶದಲ್ಲಿ ಬಹಳ ವಿವೇಗವಾಗಿ ಬೆಳೀತಾ ಇರ್ತಕ್ಕಂಥ ನಗರ ಯಾವ್ದಾದ್ರು ಇದ್ರೆ ಅದು ಬೆಂಗಳೂರು ನಗರ ನಾವು ಅಂತಕ್ಕ ಅವರ ಆಡಳಿತ ಎಲ್ಲ ಜನರನ್ನ ಒಳಗೊಳ್ತಕ್ಕಂತ ಆಡಳಿತ ಇತ್ತು ಅವರು ಒಕ್ಕಲಿಗ ಸಮಾಜದಲ್ಲಿ ಹುಟ್ಟಿದ್ರು ಕೂಡ ಎಲ್ಲ ಜನರನ್ನು ಕೊಂಡೋಗ್ತಕ್ಕಂತ ಎಲ್ರಿಗೂ ನ್ಯಾಯ ಒದಗಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನ ಕೆಂಪೇಗೌಡರು ಮಾಡ್ತಾ ಇದ್ರು ಹಾಗಾಗಿ ಅವರು ಒಬ್ರು ಇಡೀ ಸಮಷ್ಟಿ ಸಮಾಜದ ಸಮಷ್ಟಿ ಸಮಾಜದ ನಾಯಕರಾಗಿದ್ರು ಅಂತ ಹೇಳಿದ್ರೆ ತಪ್ಪಾಗಲಾರದು ಅದನ್ನೇ ಮಾಡಬೇಕು ಎಲ್ಲ ಜನರನ್ನು ಒಟ್ಟಿಗೆ ತಗೊಂಡು ಹೋಗ್ತಕ್ಕ ಎಲ್ಲರನ್ನು ಒಳಗೊಳ್ಳಿರ್ತಕ್ಕಂತ ಸಮಾಜ ನಿರ್ಮಾಣ ಮಾಡ್ತಕ್ಕಂಥದ್ದೇ ನಮ್ಮ ಸಂವಿಧಾನದ ಆಶಯ ಆಗ್ಲೇನೆ ಐನೂರು ವರ್ಷಗಳ ಹಿಂದೆನೆ ಕೆಂಪೇಗೌಡರು ಈ ದೂರದೃಷ್ಟಿಯನ್ನ ಇಟ್ಕಂಡಿದ್ರು ಅಂತಕ್ಕಂಥದನ್ನ ನಾವು ಮರಿಲಿಕ್ಕೆ ಸಾಧ್ಯ ಇಲ್ಲ ಈ ದೂರದೃಷ್ಟಿ ಆಡಳಿತ ಇದೆಯಲ್ಲ ಅದಕ್ಕೆ ಹೇಳೋದು ನಾಳೆ ನೆಕ್ಸ್ಟ್ ಚುನಾವಣೆ ಬಗ್ಗೆ ಮಾತಾಡೋರು ರಾಜಕಾರಣಿಗಳು ನಾಳೆ ಚುನಾವಣೆ ಬಗ್ಗೆ ಯೋಚನೆ ಮಾಡೋರು ಏನ್ ಮಾಡ್ತೀವಪ್ಪ ಮಾಡವರು ರಾಜಕಾರಣಿಗಳು ನೂರು ವರ್ಷಗಳು ಇನ್ನೂರು ವರ್ಷಗಳು ಮುನ್ನೂರು ವರ್ಷಗಳನ್ನ ಯೋಚನೆ ಮಾಡತಕ್ಕಂಥವರು ಬೆಂಗಳೂರು ಏನಾಗಬೇಕು ಯಾವ ರೀತಿ ಬೆಳಿಬೇಕು ಅಂತ ಯೋಚನೆ ಮಾಡ್ತಕ್ಕಂಥ ಅವರು ಸ್ಟೇಟ್ಸ್ ಮನ್ ಅಂತ ಕರೀತೀವಿ ಇವರು ಒಬ್ರು ಕೆಂಪೇಗೌಡರು ಒಬ್ಬ ಸ್ಟೇಟ್ಸ್ ಆಗಿದ್ರು ಆಗ್ಲೇನೆ ಎಲ್ಲ ಜನರಿಗೂ ಕೂಡ ಅವರವ್ರ ವೃತ್ತಿ ಮೇಲೆ ಬದುಕ್ತಕ್ಕಂಥ ಮಾರುಕಟ್ಟೆ ಮಾಡತಕ್ಕಂತ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ರು ಅದಕ್ಕೆ ಅನೇಕ ಪೇಟೆಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗ್ತದೆ ದೊಡ್ಡಪೇಟೆ ಚಿಕ್ಕಪೇಟೆ ಪೇಟೆ ಅಂತ ಈ ತರ ಪೇಟೆಗಳನ್ನೆಲ್ಲ ನೋಡ್ಲಿಕ್ಕೆ ಸಾಧ್ಯ ಅದು ಆಗ್ಲೇನೆ ಐನೂರು ವರ್ಷಗಳ ಹಿಂದೆನೆ ಅದು ಒಂದು ದೊಡ್ಡ ಹಳ್ಳಿಯಾಗ ಕೆಂಪೇಗೌಡರು ಇದ್ದಂತಹ ಸಂದರ್ಭದಲ್ಲಿ ಹಳ್ಳಿ ಕೃಷ್ಣ ಹೇಳ್ತಾ ಇದ್ರು ಹಂಪಿ ನೋಡಿ ಅವರಿಂದ ಅವ್ರಿಗೆ ಪ್ರೇರಣೆ ಬಂದಿತ್ತು ಅಂದ್ರೆ ಆ ಕಾಲದಲ್ಲೇ ಇದ್ರು ಹದಿನಾರನೇ ಶತಮಾನದಲ್ಲಿ ಆಗ ಹಂಪಿ ಬಹಳ ಪ್ರವರ್ಧಮಾನಕ್ಕೆ ಬಂದಿದ್ದಂತ ಪರಿಸ್ಥಿತಿ ನಲ್ಲಿದ್ದಂತ ಕಾಲ ಇವರೊಬ್ಬರು ಸಾಮಂತ ರಾಜರು ಅವರಿಂದ ಪ್ರೇರಣೆಯನ್ನ ಪಡ್ಕೊಂಡು ಇಡೀ ಬೆಂಗಳೂರನ್ನ ಅಭಿವೃದ್ಧಿ ಪಡಿಸ್ಬೇಕು ಅಂತಕ್ಕಂಥದ್ದು ಅವರ ಉದ್ದೇಶ ಇತ್ತು ಹಾಗಾಗಿ ಇವತ್ತು ಬೆಂಗಳೂರು ಅನೇಕ ಸಿಲಿಕಾನ್ ವ್ಯಾಲಿ ಆಫ್ ಇಂಡಿಯಾ ಅಂತ ಆಗಿದ್ರೆ ಸ್ಟಾರ್ಟ್ಅಪ್ಸ್ ನ ರಾಜಧಾನಿ ಅಂತ ಆಗಿದ್ರೆ ಹಬ್ಬು ಇವತ್ತು ಎಜುಕೇಶನಲ್ ಹಬ್ ಆಗಿದ್ರೆ ಹೆಲ್ತ್ ಹಬ್ ಆಗಿದ್ರೆ ಇದಕ್ಕೆ ಯಾರ ಕಾರಣ ಅಡಿಪಾಯ ಹಾಕಿದ್ರಲ್ಲ ಕೆಂಪೇಗೌಡರು ಅವ್ರ ಕಾರಣ ಅಂತಕ್ಕಂಥದನ್ನ ನಾವು ಮರಿಲಿಕ್ಕೆ ಅದು ಇನ್ನಷ್ಟು ಅಭಿವೃದ್ಧಿ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಜವಾಬ್ದಾರಿ ಅದನ್ನು ಮಾಡತಕ್ಕಂತ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ನಮ್ಮ ಸರ್ಕಾರ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಸೊ ನಾನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ ಯಾಕಂದ್ರೆ ಪೊಲೀಸ್ನವ್ರ ಕಾನ್ಫರೆನ್ಸ್ ಇದೆ ನಾನು ಅಲ್ಲಿ ಡಿ ಕೆ ಶಿವಕುಮಾರ್ ಅವರು ಈ ಫಂಕ್ಷನ್ಗೆ ಬರಲೇಬೇಕು ಅಂತ ಒತ್ತಾಯ ಮಾಡೋದ್ರಿಂದ ಬಂದೆ ಇಲ್ಲ ಪೊಲೀಸ್ ಕಾನ್ಫರೆನ್ಸ್ ನಾನು ಮಧ್ಯಾಹ್ನಕ್ಕೆ ಬರ್ತೀನಿ ಒಂದು ಗಂಟೆಗೆ ಊಟಕ್ಕೆ ಅಲ್ಲಿಗೆ ಅಂತ ಹೇಳ್ಬಿಟ್ಟು ಮುಂದಕ್ಕೆ ಹಾಕಿಸ್ಬಿಟ್ಟೆ ಅದನ್ನ ಹಾಗಾಗಿ ನಾನು ಅಲ್ಲಿ ಹೋಗ್ಬೇಕಾಗ್ತದೆ ನಾನು ಜಾಸ್ತಿ ಮಾತಾಡಲ್ಲ ಇನ್ನು ಅನೇಕ ಜನ ಸ್ವಾಮೀಜಿಯವರು ಮಂತ್ರಿಗಳು ಉಪಮುಖ್ಯಮಂತ್ರಿ ಎಲ್ಲರೂ ಕೂಡ ಇದ್ದಾರೆ ಅವರೆಲ್ಲ ಮಾತಾಡ್ತಾರೆ ಕೆಂಪೇಗೌಡರ ಬಗ್ಗೆ ನಿಮಗೂ ಎಲ್ಲ ಗೊತ್ತಿದೆ ಅಲ್ವಾ ಗೊತ್ತಿದೆಯಲ್ಲ ಇದೇ ಸಂದರ್ಭದಲ್ಲಿ ಮೂರು ಸಂಸ್ಥೆಗಳಿಗೆ ಇವತ್ತು ಗೌರವಿಸ್ತಕ್ಕಂಥ ಕೆಲಸವನ್ನ ಪ್ರಶಸ್ತಿ ಕೊಟ್ಟು ಗೌರವಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ ಒಂದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಎರಡನೇದು ಕೆಂಪೇಗೌಡ ಅಂತಾರಾಷ್ಟ್ರೀಯ ಏರ್ಪೋರ್ಟ್ ವಿಮಾನ ನಿಲ್ದಾಣ ಅದು ಒಂದು ಹೇಳ್ಬಿಡ್ತೀನಿ ನಾನು ಕೆಂಪೇಗೌಡ ವಿಮಾನ ನಿಲ್ದಾಣ ಅಂತ ಹೆಸರಿಟ್ಟವರು ನಮ್ಮ ಸರ್ಕಾರ ಇದ್ದಾಗ್ಲೇ ಅಂತಕ್ಕಂಥದನ್ನ ಮಾಡ್ಕೋಬೇಕು ಹೇಳಬೇಕು ಅದಕ್ಕೆ ಮೊದಲು ದೇವನಹಳ್ಳಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಇತ್ತು ಕೆಂಪೇಗೌಡ ವಿಮಾನ ನಿಲ್ದಾಣ ಅಂತ ಹೆಸರಿಟ್ಟದ್ದು ನಮ್ ಸರ್ಕಾರ ಏ ಚಪ್ಪಳೆ ತಟ್ರೆ ಇದಕ್ಕೆಲ್ಲ ತಪ್ಪಿಲ್ಲ ಯಾವ ಯಾವತ್ತು ಕೆ ಜೆ ಜಾರ್ಜ್ ಬಂದಿದ್ದಾರೆ ಅವ್ರಿಗೂ ಕೂಡ ಸೋ ಸ್ವಾಗತಿಸ್ತೇನೆ ಇವತ್ತು ಮೂರು ಜಯಂತಿಗಳು ಮಾಡ್ತಾ ಇದ್ದೀವಿ ಅರ್ಧಕ್ಕಿಂತಲೂ ಹೆಚ್ಚು ಜಯಂತಿಗಳನ್ನ ಮಾಡಿದ್ದು ನಮ್ಮ ಸರ್ಕಾರ ಅಂತಕ್ಕಂತ ಅಭಿಮಾನ ಇದೆ ನನಗೆ ಗೌರವ ಇದೆ ಕಿತ್ತೂರಾಣಿ ಚೆನ್ನಮ್ಮ ಜಯಂತಿ ಉತ್ಸವ ಮಾಡಿದವರು ನಾವು ಕೃಷ್ಣ ಜಯಂತಿ ಅವನಿಲೆವನ ನಾಗರಾಜ್ ಯಾದವ ಕೃಷ್ಣ ಜಯಂತಿ ಮಾಡಿದವ್ರು ನಾವೇ ಮಹಾವೀರ ಜಯಂತಿ ಮಾಡದವ್ರು ನಾವೇ ವಾಮನ ಜಯಂತಿ ಮಾಡಿದವ್ರು ನಾವೇ ಎಲ್ಲ ಜಯಂತಿಗಳನ್ನ ಎಲ್ಲ ಇಂಪಾರ್ಟೆಂಟ್ ಜಯಂತಿಗಳನ್ನೆಲ್ಲ ಮಾಡಿದವ್ರು ನಾವೇನೆ ಆ ಕೆಂಪೇಗೌಡರು ಅವತ್ತು ಮಾಡಿದಂತ ಆಡಳಿತ ಇದೆಯಲ್ಲ ஜபர ஆ அதுக்கோஸ்கென் அவரித்தே அவனு நான் ಅಗಾಧವಾದಂಥ ಗೌರವವನ್ನು ಇಟ್ಟುಕೊಂಡಿದ್ದೇವೆ ಅವರ ಆಡಳಿತ ಅವರ ಆಡಳಿತದ ವೈಖರಿ ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿ ನಾವು ಎಲ್ಲ ಜಾತಿಗಳಿಗೂ ನ್ಯಾಯ ಕೊಡ್ತಕ್ಕಂಥ ಸಾಮಾಜಿಕ ನ್ಯಾಯ ಒದಗಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಮತ್ತೊಮ್ಮೆ ಕೆಂಪೇಗೌಡರ ಆಮೇಲೆ ನಾನು ಹೇಳ್ತಾ ಇದ್ದೆ ಇನ್ನೊಂದು ಇನ್ಸ್ಟಿಟ್ಯೂಷನ್ ಮೈಸೂರು ಸೋಪ್ಸ್ ಅವರು ಮೂರು ಸಂಸ್ಥೆಗಳನ್ನ ಈ ಸಾರಿ ಆಯ್ಕೆ ಮಾಡಿದ್ದಾರೆ ಸಂಸ್ಥೆಗಳಿಗೆ ಸೊ ಆ ಮೂರು ಸಂಸ್ಥೆಗಳು ಕೂಡ ಇನ್ನು ಎತ್ತರಕ್ಕೆ ಬೆಳೀಲಿ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಮತ್ತೆ ಯಾರ್ಯಾರು ಆಮೇಲೆ ಈ ನಮ್ಮ ಬಾಲಕೃಷ್ಣ ಫೌಂಡೇಶನ್ ಹಾಕಿದೀವಿ ಇದು ಜಾಗ ಅದ್ರ ಪಕ್ಕದಲ್ಲಿ ಕೊಟ್ಟಿತ್ತು ಆಮೇಲೆ ಇಲ್ಲಿ ಮಾದೇವಪ್ಪನಿಗೆ ಕೂಡ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಇದು ಎಂತದ್ದು ಸುಮ್ಮನಳ್ಳಿ ಹ ಸುಮ್ನಹಳ್ಳಿ ಸರ್ಕಲ್ ನಲ್ಲಿ ಆಮೇಲೆ ಕ್ಯಾಬಿನೆಟ್ನಲ್ಲಿ ಲಾಸ್ಟ್ ಕ್ಯಾಬಿನೆಟ್ ನಲ್ಲಿ ತೀರ್ಮಾನ ಮಾಡೋದು ರೈಟ್ ಸೈಡ್ ನಲ್ಲಿ ಈ ಕಡೆ ಈ ಕಡೆಗೆ ಅಲ್ಲಿ ಇವತ್ತು ಶಂಕುಸ್ಥಾಪನೆಯನ್ನ ಕೆಂಪೇಗೌಡ ಭವನ ಅವರ ಹೆಸರಿನಲ್ಲಿ ಈ ಭವನನು ನಾವೇ ನಿರ್ಮಾಣ ಮಾಡಿದ್ದು ಜಗಜೀವನ ಭವನ ಇದೆಯಲ್ಲ ಈ ಭವನನು ನಾವೇ ಎರಡ್ ಸಾವಿರದ ಹದಿನೆಂಟು ಜನವರಿನಲ್ಲಿ ಇದಕ್ಕೆ ಅಡಿಗಲ್ಲಾಕು ಮತ್ತೆ ನಾನೇ ಉದ್ಘಾಟನೆ ಮಾಡಿದ್ದು ಏನ್ರಿ ಮುರಿಯಪ್ಪ ಅದನ್ನು ನಾವು ಆದಷ್ಟು ಜಾಗ್ರತೆ ನಿರ್ಮಾಣ ಮಾಡಿ ಕೆಂಪೇಗೌಡ ಭವನವನ್ನು ಕೂಡ ನಮ್ಮ ಸರ್ಕಾರದ ಅವಧಿನಲ್ಲೇ ಉದ್ಘಾಟನೆಯನ್ನು ಮಾಡುತ್ತೇವೆ ಇಷ್ಟಿನ ಆ ಮೂರು ಸಂಸ್ಥೆಯ ಯಾರ್ಯಾರು ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ ಅವರೆಲ್ಲರಿಗೂ ಆಯುಷು ಆರೋಗ್ಯ ಕೊಡ್ಲಿ ಅಂತೇಳಿ ಸರ್ಕಾರದ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ ಈ ಸಾರಿ ಬಹಳ ಅಚ್ಚುಕಟ್ಟಾಗಿದೆ ಇದು ಸರ್ಕಾರದ ಕಾರ್ಯಕ್ರಮ ಸರ್ಕಾರದ ಕಾರ್ಯಕ್ರಮ ಅದರಿಂದ ಪ್ರತಿ ವರ್ಷನೂ ಕೂಡ ಇದನ್ನ ಯಾವುದೇ ಸರ್ಕಾರ ಬರಲಿ ನಮ್ಮ ಸರ್ಕಾರ ಇರಲಿ ಇನ್ನೊಂದು ಸರ್ಕಾರ ಪಕ್ಷದ ಸರ್ಕಾರ ಇರಲಿ ಇದನ್ನ ಇನ್ನು ಮುಂದೆ ನಡೆಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ